ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋ ಏನಪ್ಪ ಅಂತಂದರೆ, ನಮ್ಮ ರಿಲೇಷನ್ ಒಬ್ಬರು ಮದುವೆ ಇತ್ತು. ಆ ಮದುವೆ ವ್ಲಾಗನ್ನು ನಾನು ಇಲ್ಲಿ ಶೇರ್ ಮಾಡ್ಕೋತಾ ಇದ್ದೀನಿ. ಇವಳು ನನ್ನ ಅಕ್ಕನ ಮಗಳು. ನನ್ನ ಮಕ್ಕಳು ಇಬ್ಬರೂ ಕಾರಲ್ಲಿ ಬರಬೇಕಾದ್ರೆ ನಿದ್ದೆ ಮಾಡ್ಕೊಂಡು ಬಂದ್ಬಿಟ್ಟಿದ್ರು. ಹಂಗಾಗಿ ಅಲ್ಲಿ ಎಬ್ರಿಸಿದ್ರಿಂದ ಅವರು ಸ್ವಲ್ಪ ನಿದ್ದೆ ಮೂಡಲ್ಲೇ ಇದ್ದರು. ನನ್ನ ಮಗ ಅಂತೂ ಇನ್ನೂ ನಿದ್ದೆ ಮೂಡಲ್ಲೇ ಇದ್ದ, ಯಾವತ್ತೂ ಹಠ ಮಾಡಿಲ್ಲ. ಆದರೆ ಈ ಮದುವೆಲಿ ಮಾತ್ರ ಸುಮ್ಮನೆ ಅಳ್ತಾನೇ ಇದ್ದ, ಯಾರ ಹತ್ರನೂ ಹೋಗಿಲ್ಲ. ಇಲ್ಲಿ ನಾವು ಹೋದ್ಮೇಲೆ ಹುಡುಗ ಹುಡುಗಿನ ನಿಲ್ಲಿಸಿ ಫೋಟೋ ತೆಗಿತಾಯಿದ್ರು. ಇಲ್ಲಿ ಹಾಡು ಹೇಳ್ತಾಯಿದ್ರು, ಸಖತ್ತಾಗಿ ಹೇಳ್ತಾಯಿದ್ರು. ಒಂದು ಶಾರ್ಟ್ಸ್ ಕೂಡ ಹಾಕಿದ್ದೀನಿ. ಇಲ್ಲಿ ನಮ್ಮ ದೊಡ್ಡಮ್ಮವ್ರ ಜೊತೆ ನಾನು ಫೋಟೋನ ತಗೊತಾ ಇದ್ದೆ. ನಮ್ಮ ದೊಡ್ಡಮ್ಮಗೆ ಎಷ್ಟು ಖುಷಿನೋ, ಫೋಟೋ ತಗೊತಾ ಇದ್ರೆ ನೋಡು ಅಂತ ನಗ್ತಾಯಿದ್ರು. ಹಾಗೆ ಅಲ್ವಾ ಸಂಬಂಧ ಅಂದರೆ, ದುಡ್ಡು ಕಾಸಿಗೆ ಬೆಲೆ ಕೊಡೋದಲ್ಲ ಸಂಬಂಧ ಅಂದರೆ. ನಮ್ಮ ದೊಡ್ಡಮ್ಮಂದರು ಮನಸಾರೆ ನಗು ಅದು. ಆದರೆ ಒಬ್ಬೊಬ್ರು ಇರ್ತಾರೆ, ನಾವು ಏನು ಹಾಕ್ಕೊಂಡು ಬಂದಿರ್ತೀವಿ ಒಡವೆ ನೋಡಿ, ದುಡ್ಡು ಕಾಸು ನೋಡಿ ಮಾತಾಡ್ಸೋರು ಇರ್ತಾರೆ. ಈ ನಮ್ಮ ರಿಲೇಷನಲ್ಲಿ ನಮ್ಮ ದೊಡ್ಡಮ್ಮಂದ್ರನ್ನ ನೋಡಿ ನನಗೆ ತುಂಬಾ ಖುಷಿ ಆಯಿತು. ಯಾಕಂದರೆ ಆಗಿನ ಕಾಲದಲ್ಲಿ ದುಡ್ಡಿಗೆ ಯಾರೂ ಬೆಲೆ ಕೊಡ್ತಾ ಇರಲಿಲ್ಲ, ಮನುಷ್ಯನಿಗೆ ಬೆಲೆ ಕೊಡ್ತಾಯಿದ್ರು. ಆದರೆ ಈಗಿನ ಕಾಲದಲ್ಲಿ ಹೇಗಾಗಿದೆ ಅಂದರೆ, ಬರೀ ದುಡ್ಡು, ನಾವು ಏನು ಹಾಕಿರ್ತೀವಿ ಒಡವೆ ಅದನ್ನೆಲ್ಲ ನೋಡಿ ಬೆಲೆ ಕೊಡ್ತಾರೆ. ನಮ್ಮ ಹತ್ರ ನಮ್ಮ ಹತ್ರ ಏನೂ ಇಲ್ಲ ಅಂದರೆ ಮಾತಾಡ್ಸೋಕ್ಕೆ ಕೂಡ ಬರಲ್ಲ. ಮಾತಾಡ್ಸಿದ್ರು ಅಯ್ಯೋ ಅವಳಿಂದ ಏನು ಯೂಸು, ಏನು ಮಾತಾಡ್ಸೋದು ಅಂತ ಸುಮ್ಮನಾಗ್ಬಿಡ್ತಾರೆ. ಹಾಗೆ ಈ ರೀತಿ ಫಂಕ್ಷನ್ಗೆಲ್ಲ ಅಟೆಂಡ್ ಮಾಡೋದಂದರೆ ತುಂಬಾ ಇಷ್ಟ. ಒಂದು ಮೇಕಪ್ ತುಂಬ ಮಾಡ್ಕೋತೀನಿ, ಜಾಸ್ತಿ ಹೊತ್ತು ಟೈಮ್ ತಗೋತೀನಿ. ಅದಾದಮೇಲೆ ಎಲ್ಲರೂ ಸಿಗ್ತಾರಲ್ಲ, ಎಲ್ಲರ ಹತ್ರನೂ ಮಾತಾಡ್ಬೋದಲ್ಲ ಅನ್ನೋದೊಂದು ಖುಷಿ ನನಗೆ. ಎಲ್ಲರೂ ಹೀಗೆ ಒಟ್ಟಿಗೆ ಸೇರೋದು ಯಾವುದಾದ್ರೂ ಫಂಕ್ಷನಲ್ಲೇ ಅಲ್ವಾ, ಅದಕ್ಕೆ ನನಗೆ ಫಂಕ್ಷನ್ಗೆಲ್ಲ ಹೋಗೋದಕ್ಕೆ ಇಷ್ಟ. ನನಗೆ ಎಲ್ಲರ ಜೊತೆ ಮಾತಾಡೋದು, ಕುತ್ಕೊಂಡು ಹರಟೆ ಹೊಡೆಯೋದು ಅಂದರೆ ನನಗೆ ತುಂಬಾ ಇಷ್ಟ. ಯಾರಿಗೆಲ್ಲ ಈ ರೀತಿ ಫಂಕ್ಷನ್ಸ್ಗೆ ಅಟೆಂಡ್ ಮಾಡಿ ಫ್ರೆಂಡ್ಸ್ಗಳ ಜೊತೆ, ರಿಲೇಷನ್ ಜೊತೆ ಟೈಮ್ ಸ್ಪೆಂಡ್ ಮಾಡೋದು ಇಷ್ಟ ಅಂತ ಕಮೆಂಟ್ ಮಾಡಿ ತಿಳಿಸಿ. ಒಬ್ಬೊಬ್ರು ಆ ರೀತಿ ಇರಲ್ಲ, ಯಾವುದೇ ಫಂಕ್ಷನ್ ಕೂಡ ಅಟೆಂಡ್ ಮಾಡಲ್ಲ. ಫಂಕ್ಷನ್ ಅಂದರೆ ಸ್ವಲ್ಪ ದೂರನೇ ಇರ್ತಾರೆ. ಆದರೆ ನಾನು ಆಪೋಸಿಟು, ಫಂಕ್ಷನ್ ಅಂದರೆ ಫಸ್ಟ್ ಇರ್ತೀನಿ. ಈ ವಿಡಿಯೋದಲ್ಲಿ ಒಂದು ಏನಪ್ಪ ಅಂದರೆ, ನನ್ನ ತಮ್ಮ ಯಾವುದೇ ಫೋಟೋ ಕೂಡ ವೀಡಿಯೋ ಕೂಡ ಬರಲ್ಲ. ಇದರಲ್ಲಿ ನಾನು ಏನು ಮಾಡ್ತಿದ್ದೀನಿ ಅಂತ ಅವನಿಗೆ ಗೊತ್ತಿಲ್ಲ. ಬಟ್ ವೀಡಿಯೋಸು, ಫೋಟೋಸು, ಒಂದು ಶಾರ್ಟ್ಸ್ ಕೂಡ ಮಾಡಿದ್ದೀನಿ. ಅದರಲ್ಲಿ ಅವನು ಫೋಟೋ ತಗೊತಾ ಇದ್ದೀನಿ ಅಂತ ಸುಮ್ಮನೆ ಹಿಂಗೆ ಕೂತ್ಕೊಂಡ. ಆದರೆ ನಾನು ಒಂದು ಶಾರ್ಟ್ಸ್ ಮಾಡ್ಕೊಂಡಿದ್ದೆ. ಅವನಿಗೆ ನಾನು ಯೂಟ್ಯೂಬ್ಗೆ ಫೋಟೋ ತೆಗಿತಾ ಇದ್ದೀನಿ ಇಲ್ಲ ವೀಡಿಯೋಸ್ ಮಾಡ್ಕೊಳ್ಳೋದಕ್ಕೆ ಫೋನ್ ತೆಗ್ದೆ ಅಂದ ತಕ್ಷಣ ನಾನು ಬೈಸ್ಕೊತಾನೆ ಇರ್ತೀನಿ.
ಶುರು ಆಯಿತು ನಿಂದು ಯೂಟ್ಯೂಬ್ ಕತೆ, ಎಲ್ಲೋದ್ರೂ ಇದೇನಾ ನಿಂದು ಅಂತ ಬೈತಾ ಇರ್ತಾನೆ. ಜಾಸ್ತಿ ದುಡ್ಡಿಂದೆ ಹೋಗೋದು ಬಿಟ್ಟು ರಿಲೇಷನ್ನು ಸ್ವಲ್ಪ ಉಳಿಸ್ಕೋಬೇಕು. ಯಾಕಂದರೆ ನಾವು ದುಡ್ಡು ಕೊಟ್ಟು ಪ್ರೀತಿ ಕೊಂಡ್ಕೊಳ್ಳೋದು ಬೇರೆ, ದುಡ್ಡು ಇಲ್ಲದೆ ಮನುಷ್ಯತ್ವದಿಂದ ಪ್ರೀತಿ ಕೊಂಡ್ಕೊಳ್ಳೋದು ಬೇರೆ. ಅದು ಶಾಶ್ವತವಾಗಿ ಇದ್ ಇರುತ್ತೆ. ನಾವು ಅಕಸ್ಮಾತು ದುಡ್ಡಿಂದನೇ ಪ್ರೀತಿ ತಗೋತೀನಿ ಅಂತ ಅಂದರೆ ಅದು ನಮ್ಮ ಹತ್ರ ಎಷ್ಟು ದುಡ್ಡಿರೋ ತನಕ ಮಾತ್ರ ಪ್ರೀತಿ ಇರುತ್ತೆ. ದುಡ್ಡು ಹೋದ್ಮೇಲೆ ಆ ಪ್ರೀತಿ ಇರೋಲ್ಲ. ದುಡ್ಡಿಲ್ಲ ಅಂದ ತಕ್ಷಣ ಓ ಇವನ ಹತ್ರ ದುಡ್ಡು ಖಾಲಿ ಆಯಿತು ಅಂತ ಆ ಪ್ರೀತಿ ಹೊರಟೋಗ್ಬಿಡುತ್ತೆ. ಆದರೆ ದುಡ್ಡಿಲ್ದೇ ಇರುತ್ತಲ್ಲ ಪ್ರೀತಿ, ಅದು ತುಂಬ ಶಾಶ್ವತವಾಗಿ ನಾವು ಇರೋ ತನಕನೂ ಇರುತ್ತೆ. ಯಾರಿಗೆಲ್ಲ ತುಂಬು ಕುಟುಂಬ ಅಂದರೆ ಇಷ್ಟ ಕಮೆಂಟ್ ಮಾಡಿ ತಿಳಿಸಿ. ಫಸ್ಟು ದುಡ್ಡಿಗೆ ಬೆಲೆ ಕೊಡೋದನ್ನು ಬಿಟ್ಟು ಪ್ರೀತಿ ವಿಶ್ವಾಸಕ್ಕೆ ಬೆಲೆ ಕೊಡಿ. ನನ್ನ ಮಗಳಿಗೆ ಫೋಟೋ ವೀಡಿಯೋ ತೆಗೆಯೋದಕ್ಕಾಗಿಲ್ಲ, ಹಾಗಾಗಿ ಸ್ವಲ್ಪ ಇಲ್ಲಿ ಹೂವು ಅದು ಇದು ಎಲ್ಲ ತೋರಿಸ್ಕೊಂಡು ಒಂದು ಫೋಟೋ ಆದರೂ ತಗೊಳ್ಳೋಣ ಅಂತ ಇಲ್ಲಿ ನಿಲ್ಲಿಸಿದ್ದೆ. ಅವಳು ಹೂವು ಅದೆಲ್ಲ ನೋಡಿ ಸ್ವಲ್ಪ ಆ್ಯಕ್ಟಿವ್ ಆದ್ಲು. ಅಲ್ಲಿ ಚುಚ್ಚುತ್ತಾ ಇದೆ ಅಮ್ಮ ಅಂತ ಹೇಳ್ತಾ ಇದ್ಲು. ನಾನು ಹಾಗೆ ಒಂದು ಫೋಟೋ ಮತ್ತು ವೀಡಿಯೋನ ತಗೊಂಡೆ. ಪಾಪುನ ಅಮ್ಮ ನೋಡ್ಕೊತಾ ಇತ್ತು, ಹಂಗಾಗಿ ನಾನು ಇಲ್ಲಿ ಇವಳಿಗೆ ವೀಡಿಯೋ ಮತ್ತು ಫೋಟೋನ ತೆಗೆಯೋಣ ಅಂತ ಬಂದೆ. ಎಲ್ಲಿ ತಗಂತೀಯ? ಎಲ್ಲಿ ತಗಂತೀಯ? ನೀನು ಕೊಟ್ಟರೆ ಓಕೆ, ಕೊಟ್ಟಿಲ್ಲ ಅಂದರೆ ಗಾಳಲ್ಲ ಎಲೆನೇ ಉದುರಿಸ್ಬಿಟ್ಟಲ್ಲ ಅಪ್ಪು. ಬರ್ತಾ ಇಲ್ವಾ? ಕೊಡ್ತಾ ಇಲ್ವಾ? ಏನು ಹುಡುಕ್ತಾ ಇರೋದು? ಏನು ಇಲ್ವಾ?